ಪತ್ರಿಕೆಯಲ್ಲಿ ಸುದ್ದಿ ಪ್ರಕಟ ಮಾಡಿದ್ದಕ್ಕೆ ಪತ್ರಿಕೆಯ ಸಂಪಾದಕನ ಮೇಲೆ ಪ್ರಾಧ್ಯಾಪಕನೊಬ್ಬನು ಮೌಖಿಕವಾಗಿ ದೌರ್ಜನ್ಯ ಮಾಡಿರುವುದನ್ನು ಖಂಡಿಸಿ ಕರ್ನಾಟಕ ಮಾಧ್ಯಮ ಮಹಾ ಒಕ್ಕೂಟದಿಂದ ಚಳ್ಳಕೆರೆ ನಗರದ ತಾಲೂಕು ಕಚೇರಿ ಬಳಿ ಸೋಮವಾರ ಎರಡು ಗಂಟೆಗೆ ತಹಶೀಲ್ದಾರ್ ಅವರಿಗೆ ಮನವಿ ಕೂಡ ಸಲ್ಲಿಸಿದ್ದಾರೆ.
ಮಾನ್ಯ ಚಳ್ಳಕೆರೆ ತಾಲೂಕು ತಹಶೀಲ್ದಾರ್ ಅವರಿಗೆ, ಬಂಧುಗಳೇ, ದಿನಾಂಕ ಒಂದು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಶಿವಚಕ್ರವರ್ತಿ ಸಂಪಾದಕರಾದ ಶಿವಕುಮಾರ್ ಅವರ ಮೇಲೆ ಪ್ರಾಧ್ಯಾಪಕರಾದ ಚಿತ್ತಯ್ಯನವರು ಮೌಖಿಕ ದೌರ್ಜನ್ಯ ಮಾಡಿರುವುದು ಖಂಡನೀಯವಾದದ್ದು. ಕಾರಣ, ಕೆ ಚಿತ್ತಯ್ಯನವರು ಈಗಾಗಲೇ ಸ್ಥಳೀಯ ಎಚ್ ಪಿ ಪಿ ಸಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕನ್ನಡ ವಿಭಾಗದಲ್ಲಿ ಪ್ರಾಧ್ಯಾಪಕ ವೃತ್ತಿಯಲ್ಲಿ ಸೇವೆ ಸಲ್ಲಿಸುತ್ತಿರುವವರು.
ಈಗಾಗಲೇ ಸ್ಥಳೀಯ ಎಚ್ಪಿಪಿಸಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕನ್ನಡ ವಿಭಾಗದಲ್ಲಿ ಪ್ರಾಧ್ಯಾಪಕ ವೃತ್ತಿಯಲ್ಲಿ ಸೇವೆ ಸಲ್ಲಿಸುತ್ತಿರುವವರು ರಾಜ್ಯ ಪತ್ರಿಕೆಯ ವರದಿಗಾರನೊಬ್ಬನು ನಡವಳಿಕೆ ವಿರುದ್ಧ ಶಿವ ಚಕ್ರವರ್ತಿ ಪತ್ರಿಕೆ ಕಳೆದ ಸಂಚಿಕೆಯಲ್ಲಿ ಸುದ್ದಿ ಪ್ರಕಟಿಸಿದ್ದು, ಪ್ರಕಟಿಸಿದ ಸುದ್ದಿಯಲ್ಲಿ ಪ್ರಾಧ್ಯಾಪಕನೊಬ್ಬ ರಾಜ್ಯ ಪತ್ರಿಕೆಯ ವರದಿಗಾರನಾಗಿದ್ದಾನೆಂದು ಸುದ್ದಿಯಾಗಿತ್ತು.
ರಾಜ್ಯ ಪತ್ರಿಕೆಯ ವರದಿಗಾರನೊಬ್ಬನು ನಡವಳಿಕೆ ವಿರುದ್ಧ ಶಿವಚಕ್ರವರ್ತಿ ಪತ್ರಿಕೆ ಕಳೆದ ಸಂಚಿಕೆಯಲ್ಲಿ ಸುದ್ದಿ ಮಾಡಿ ಪ್ರಕಟಿಸಿತ್ತು. ಪ್ರಕಟಿಸಿದ ಸುದ್ದಿಯಲ್ಲಿ ಪ್ರಾಧ್ಯಾಪಕನೊಬ್ಬ ರಾಜ್ಯ ಪತ್ರಿಕೆಯ ವರದಿಗಾರನಾಗಿದ್ದಾನೆ ಎಂದು ಸುದ್ದಿಯಾಗಿತ್ತು.
ಈ ಸುದ್ದಿಗೂ ಚಿತ್ತಯ್ಯನವರಿಗೂ ಯಾವುದೇ ಸಂಬಂಧವಿರುವುದಿಲ್ಲ.
ಈ ಸುದ್ದಿಗೂ ಚಿತ್ತಯ್ಯನವರಿಗೂ ಯಾವುದೇ ಸಂಬಂಧವಿರುವುದಿಲ್ಲ.
ವಿನಾಕಾರಣ ಚಿತ್ತಯ್ಯನವರು ಶಿವ ಚಕ್ರವರ್ತಿ ಪತ್ರಿಕೆಯ ಸಂಪಾದಕರ ಮೇಲೆ ಆಡು ಹಗಲೇ ಅವಾಚ್ಯ ಶಬ್ದಗಳಿಂದ ಬೈಯುತ್ತಾ ಧಮಕಿ ಹಾಕಿರುವುದು ಚಳ್ಳಕೆರೆ ಸ್ಥಳೀಯ ಪತ್ರಿಕೆಯ ಸಂಪಾದಕರ ಮೇಲೆ ಇವರ ವೃತ್ತಿಯ ಮೇಲೆ ಭಯದ ವಾತಾವರಣ ಮೂಡಿಸಿದೆ.
ವಿನಾಕಾರಣ ಚಿತ್ತಯ್ಯನವರು ಶಿವಚಕ್ರವರ್ತಿ ಪತ್ರಿಕೆ ಸಂಪಾದಕರ ಮೇಲೆ ಆಡುವಾಗಲೇ ಅವಾಚ್ಯ ಶಬ್ದಗಳಿಂದ ಬೈಯುತ್ತಾ ಧಮಕಿ ಹಾಕಿರುವುದು ಚಳ್ಳಕೆರೆ ಸ್ಥಳೀಯ ಪತ್ರಿಕೆಯ ಸಂಪಾದಕರ ಮೇಲೆ ಇವರ ವೃತ್ತಿಯ ಮೇಲೆ ಭಯದ ವಾತಾವರಣ ಮೂಡಿದೆ. ನಮ್ಮ ಸಂವಿಧಾನದ ಹತ್ತೊಂಬತ್ತು ಒಂದು ಎ ಅನುಚ್ಛೇದದಡಿಯಲ್ಲಿ ಭಾರತದ ಪ್ರತಿಯೊಬ್ಬ ನಾಗರಿಕನು ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ ನೀಡಲಾಗಿದೆ.
ಕೂಡಲೇ ಪ್ರಾಧ್ಯಾಪಕನನ್ನು ಸೇವೆಯಿಂದ ಅಮಾನತುಪಡಿಸಬೇಕೆಂದು ಕರ್ನಾಟಕ ಮಾಧ್ಯಮ ಮಹಾ ಒಕ್ಕೂಟದ ಪದಾಧಿಕಾರಿಗಳು ಒತ್ತಾಯಿಸಿ ತಹಶೀಲ್ದಾರ್ ಅವರಿಗೆ ಮನವಿ ಕೂಡ ಸಲ್ಲಿಸಿದ್ದಾರೆ.
ಇದರಲ್ಲಿ ಯಾವುದೇ ಜ್ಯೇಷ್ಠತೆ ಕನಿಷ್ಠತೆ ಎನ್ನುವ ಮಾನದಂಡಗಳಿಲ್ಲ. ರಾಜ್ಯ ಪತ್ರಿಕೆ ಹಂಚಿಕೆ ಸುದ್ದಿ ವಿಚಾರ ವಿಸ್ತಾರದಲ್ಲಿ ಪ್ರಾಮುಖ್ಯವಾಗಿದೆ.
ಮಾನ್ಯ ಚಳ್ಳಕೆರೆ ತಾಲೂಕು ತಹಶೀಲ್ದಾರ್ ಅವರಿಗೆ, ಬಂಧುಗಳೇ, ದಿನಾಂಕ ಒಂದು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಶಿವಚಕ್ರವರ್ತಿ ಸಂಪಾದಕರಾದ ಶಿವಕುಮಾರ್ ಅವರ ಮೇಲೆ ಪ್ರಾಧ್ಯಾಪಕರಾದ ಚಿತ್ತಯ್ಯನವರು ಮೌಖಿಕ ದೌರ್ಜನ್ಯ ಮಾಡಿರುವುದು ಖಂಡನೀಯವಾದದ್ದು.
ಸ್ಥಳೀಯ ಪತ್ರಿಕೆಗಳು ತನ್ನ ಹತ್ತಿರದ ಪರಿಸರದ ಸುದ್ದಿ ಮಾಡುತ್ತಿರುವುದು ಸರಿಯಷ್ಟೇ. ಆದರೆ ಕೆಲವು ಬೌದ್ಧಿಕ ದಿವಾಳಿತನದ ಮಂದಿ ನಾನು ರಾಜ್ಯ ಪತ್ರಿಕೆಯವರು, ಇವರು ಸ್ಥಳೀಯ ಪತ್ರಿಕೆಯವರು ಎಂಬ ಅಹಂ ಬಿಚ್ಚುತ್ತಿರುವುದು ದುರಂತ.
ಕಾರಣ, ಕೆ ಚಿತ್ತಯ್ಯನವರು ಈಗಾಗಲೇ ಸ್ಥಳೀಯ ಎಚ್ ಪಿ ಪಿ ಸಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕನ್ನಡ ವಿಭಾಗದಲ್ಲಿ ಪ್ರಾಧ್ಯಾಪಕ ವೃತ್ತಿಯಲ್ಲಿ ಸೇವೆ ಸಲ್ಲಿಸುತ್ತಿರುವವರು.
ಯಾವುದೇ ವ್ಯಕ್ತಿ, ಸರ್ಕಾರ ಸಂಸ್ಥೆ, ಸಂಘ ಸಂಸ್ಥೆ ಪತ್ರಿಕೆಯಲ್ಲಿ ಸುಳ್ಳು ಸುದ್ದಿ ಅಥವಾ ಇವರ ವೈಯಕ್ತಿಕ ವರ್ಚಸ್ಸಿಗೆ ಭಂಗ ತರುವಂತ ಸುದ್ದಿಯನ್ನು ಪ್ರಕಟಿಸಿದಾಗ ಭಾರತದ ದಂಡ ಸಂಹಿತೆ ಕಲಂ ಐನೂರರ ಪ್ರಕಾರ ಪತ್ರಿಕಾ ಸಂಪಾದಕರ ಮೇಲೆ, ವರದಿಗಾರರ ಮೇಲೆ ಮಾನಹಾನಿ, ನಷ್ಟ ದಾವೆ ಹೂಡಬಹುದು.
ರಾಜ್ಯ ಪತ್ರಿಕೆಯ ವರದಿಗಾರನೊಬ್ಬನು ನಡವಳಿಕೆ ವಿರುದ್ಧ ಶಿವಚಕ್ರವರ್ತಿ ಪತ್ರಿಕೆ ಕಳೆದ ಸಂಚಿಕೆಯಲ್ಲಿ ಸುದ್ದಿ ಮಾಡಿ ಪ್ರಕಟಿಸಿತ್ತು. ಪ್ರಕಟಿಸಿದ ಸುದ್ದಿಯಲ್ಲಿ ಪ್ರಾಧ್ಯಾಪಕನೊಬ್ಬ ರಾಜ್ಯ ಪತ್ರಿಕೆಯ ವರದಿಗಾರನಾಗಿದ್ದಾನೆ ಎಂದು ಸುದ್ದಿಯಾಗಿತ್ತು.
ಆದರೆ ಚಿತ್ತಯ್ಯನವರು ಪ್ರಾಧ್ಯಾಪಕರಾಗಿ ವಿನಾಕಾರಣ ಶಿವಚಕ್ರವರ್ತಿಯ ಸಂಪಾದಕರು ಮತ್ತು ಕರ್ನಾಟಕ ಮಾಧ್ಯಮ ಮಹಾ ಒಕ್ಕೂಟದ ಅಧ್ಯಕ್ಷರಾದ ಶಿವಕುಮಾರ್ ಮೇಲೆ ಮೌಖಿಕ ದಾಳಿ ಮಾಡಿರುವುದು ಅಕ್ಷಮ್ಯ ಅಪರಾಧವಾಗಿದೆ.
ಈ ಸುದ್ದಿಗೂ ಚಿತ್ತಯ್ಯನವರಿಗೂ ಯಾವುದೇ ಸಂಬಂಧವಿರುವುದಿಲ್ಲ. ವಿನಾಕಾರಣ ಚಿತ್ತಯ್ಯನವರು ಶಿವಚಕ್ರವರ್ತಿ ಪತ್ರಿಕೆ ಸಂಪಾದಕರ ಮೇಲೆ ಆಡುವಾಗಲೇ ಅವಾಚ್ಯ ಶಬ್ದಗಳಿಂದ ಬೈಯುತ್ತಾ ಧಮಕಿ ಹಾಕಿರುವುದು ಚಳ.
ಇಂಥ ಪ್ರಕರಣಗಳು ಇನ್ನು ಮುಂದೆ ಜರುಗದಂತೆ ಸೂಕ್ತ ಕ್ರಮ ಜರುಗಿಸಲು ಮನವಿ ನೀಡಲಾಗಿದೆ. ನಮ್ಮ ಬೇಡಿಕೆಗಳಿಷ್ಟೇ. ಮೌಖಿಕ ದಾಳಿ ಮಾಡಿದ ಕೆ ಚಿತ್ತಯ್ಯನವರ ಮೇಲೆ ಅವರು ಸೇವೆ ಸಲ್ಲಿಸುತ್ತಿರುವ ಇಲಾಖೆಯ ಸೇವಾ ನಿಯಮಾವಳಿ ಪ್ರಕಾರ ತನಿಖೆ ಮಾಡಿ ಕೂಡಲೇ ಅಮಾನತುಗೊಳಿಸಬೇಕು. ಇವರು ಪ್ರಾಧ್ಯಾಪಕರು ಅಥವಾ ರಾಜ್ಯ ಪತ್ರಿಕೆ ವರದಿಗಾರರು ಎನ್ನುವ ಸ್ಪಷ್ಟೀಕರಣ ಅವರೇ ನೀಡಬೇಕು. ಸ್ಥಳೀಯ ಪತ್ರಿಕೆ ಸಂಪಾದಕರಿಗೆ, ವರದಿಗಾರರಿಗೆ ಸೂಕ್ತ ರಕ್ಷಣೆ ನೀಡಬೇಕೆಂದು ನಾವು ಕಳಕಳಿಯಾಗಿ ಮನವಿ ಮಾಡ್ತಾ ಈ ಒಂದು ಮನವಿಯನ್ನ ನಮ್ಮ ತಹಶೀಲ್ದಾರ್ ಅವರಿಗೆ ಕೊಡ್ತಾ ಇದ್ದೀವಿ.